ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಅಡಿಕೆ ತೋಟದ ಒಳಗಡೆ ನಾವು ಎಡೆ ಕೃಷಿಯನ್ನಂತೂ ಮಾಡಲೇಬೇಕು. ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಯಾವುದನ್ನು ಮಾಡಬೇಕಂತ ನಾವು ತಿಳಿದುಕೊಂಡಿರಬೇಕು. ನೋಡಿ ಸ್ನೇಹಿತರೆ, ಮುಖ್ಯವಾಗಿ ಅಡಿಕೆ ತೋಟದ ಒಳಗಡೆ ಎಡೆ ಕೃಷಿಯನ್ನು ಯಾಕೆ ಮಾಡಬೇಕಂತ ಹೇಳಿದರೆ, ಒಂದನೇದಾಗಿ ನಮ್ಮ ತೋಟದ ಒಳಗಡೆ ಗೊಬ್ಬರ ಸೃಷ್ಟಿಯಾಗಲಿಕ್ಕೆ. ನಮ್ಮ ತೋಟದ ಮಣ್ಣಿನಲ್ಲಿ ನೈಸರ್ಗಿಕವಾಗಿ ಗೊಬ್ಬರ ಸೃಷ್ಟಿಯಾಗಬೇಕಾದ್ರೆ ಕಳೆಗಳು ಬೇಕು, ಮತ್ತು ಬೇರೆ ಬೇರೆ ರೀತಿಯ ಬೆಳೆಗಳು ಬೇಕು. ಈ ಎಲೆಗಳು ನಮ್ಮ ಜಮೀನಿಗೆ ಬೀಳಬೇಕು. ಈ ಎಲೆಗಳು ಜಮೀನಿಗೆ ಬಿದ್ದಾಗ ಆ ಮಣ್ಣು ಮತ್ತು ಎಲೆಗಳು ಸೇರಿಕೊಂಡು ನಮ್ಮ ತೋಟದ ಮಣ್ಣನ್ನು ಫಲವತ್ತಾಗಿ ಮಾಡ್ತದೆ. ಯಾಕಂತ ಹೇಳಿದರೆ ನೋಡಿ, ಇಲ್ಲಿ ನಾನು ಜಾಯಿಕಾಯಿ ಗಿಡ ನೆಟ್ಟಿದ್ದೇನೆ. ಇಲ್ಲಿ ನೀವು ಗಮನಿಸಿ, ಈ ಜಾಯಿಕಾಯಿ ಎಲೆಗಳು ಈ ಜಮೀನಿಗೆ ಬಿದ್ದಿದೆ ನೋಡಿ. ಇಲ್ಲಿ ಸಾವಯವ ಇಂಗಾಲ ಸೃಷ್ಟಿಯಾಗಿದೆ ಸ್ನೇಹಿತರೆ. ಇಲ್ಲಿ ನೀವು ಕಾಣಬಹುದು, ಕಪ್ಪಗಿನ ವಸ್ತುಗಳನ್ನು ಕಾಣಬಹುದು ಮಣ್ಣಿನ ಒಳಗಡೆ. ನೋಡಿ, ಮೇಲ್ಮಣ್ಣಿನಲ್ಲಿ ಕಾಣಬಹುದು ಕಪ್ಪಗಿನ ವಸ್ತುಗಳು ನೋಡಿ. ಇದನ್ನು ಸ್ನೇಹಿತರೆ ಹೇಳುವುದು ಸಾವಯವ ಇಂಗಾಲ ಅಂತ. ನೋಡಿ, ಇದರಲ್ಲಿ ನಮ್ಮ ಕೃಷಿಗೆ ಬೇಕಾದಂತಹ ಪ್ರತಿಯೊಂದು ಪೋಷಕಾಂಶಗಳು ಕೂಡ ಇರ್ತದೆ ಸ್ನೇಹಿತರೆ. ಅದು ಸಾರಜನಕ ಇರಲಿ, ರಂಜಕ ಇರಲಿ, ಪೊಟ್ಯಾಶ್ ಇರಲಿ, ಅಥವಾ ಸೂಕ್ಷ್ಮ ಪೋಷಕಾಂಶಗಳಂತ ಇದೆ, ಅದೆಲ್ಲ ಈ ಮಣ್ಣಿನಲ್ಲಿ ಇರ್ತದೆ. ಈ ಗೊಬ್ಬರಗಳೆಲ್ಲ ನಮ್ಮ ಜಮೀನಿನಲ್ಲಿ ಇರಲೇಬೇಕಾದ್ರೆ ಇಂತಹ ಎಡೆ ಕೃಷಿಗಳನ್ನು ನಾವು ಮಾಡಲೇಬೇಕಾಗ್ತದೆ. ನಾನು ನೋಡಿದ ಮಟ್ಟಿಗೆ ತುಂಬ ಅಡಿಕೆ ತೋಟ ನೋಡಿದ್ದೇನೆ, ಖಾಲಿ ಖಾಲಿಯೇ ಇರ್ತದೆ, ಯಾವುದೇ ಎಡೆ ಕೃಷಿ ಇರುವುದಿಲ್ಲ. ಹೆಚ್ಚಿನ ತೋಟದಲ್ಲಿ ಬಾಳೆ ಕೂಡ ಇರುವುದಿಲ್ಲ. ನಮ್ಮ ತೋಟದಲ್ಲಿ ಸುಲಭವಾಗಿ ಮಾಡಲಿಕ್ಕೆ ಆಗುವಂತಹ ಒಂದು ಕೃಷಿ ಅಂತ ಹೇಳಿದರೆ ಅದು ಬಾಳೆ ಕೃಷಿ. ನೋಡಿ, ಇಲ್ಲಿ ಒಂದು ಬಾಳೆ ಗೊನೆಯನ್ನು ಕಡ್ದಾದ ನಂತರ ಇಲ್ಲಿ ಬಿದ್ದಿದೆ ನೋಡಿ. ಇದರಿಂದ ಎಷ್ಟು ಗೊಬ್ಬರ ಸೃಷ್ಟಿಯಾಗ್ತದೆ ಅಂತ ಹೇಳಿದರೆ, ಈ ಬಾಳೆಯ ಸರ್ವ ಭಾಗದಲ್ಲೂ ಪೊಟ್ಯಾಶ್ ಇರ್ತದೆ. ದೊಡ್ಡ ಬಾಳೆ ಗಿಡ ನೋಡಿ, ಇಲ್ಲಿಂದ ಅಲ್ಲಿವರೆಗಿದೆ ನೋಡಿ, ಎಷ್ಟು ದೊಡ್ಡ ಬಾಳೆ ಗಿಡ ಅಂತ. ಇದರಿಂದ ಈ ಮಣ್ಣಿನಲ್ಲಿರುವ ಜೀವಿಗಳಿಗೆಲ್ಲ ಆಹಾರ ಸಿಗ್ತಾ ಇರ್ತದೆ. ಎರೆಹುಳಗಳಿಗಿರ್ಬೋದು, ಗೆದ್ದಲುಗಳಿಗಿರ್ಬೋದು. ಅಂದರೆ ಈ ಬಾಳೆಯ ಪ್ರತಿಯೊಂದು ಅಂಗ ಕೂಡ ಮೃದುವಾಗಿರ್ತದೆ, ಅಷ್ಟೇ ಅಲ್ಲದೆ ನೀರಿನಿಂದ ಕೂಡಿರ್ತದೆ, ಒಳ್ಳೆಯ ಗೊಬ್ಬರವನ್ನು ಸೃಷ್ಟಿ ಮಾಡ್ತಾ ಇರ್ತದೆ. ನೋಡಿ, ಈಗಾಗಲೇ ಗೊಬ್ಬರ ಸೃಷ್ಟಿಯಾಗಲಿಕ್ಕೆ ಪ್ರಾರಂಭ ಆಗಿದೆ ನೋಡಿ, ಕಾಣಬಹುದು ನಿಮಗೆ. ಇಲ್ಲಿ ಸೂಕ್ಷ್ಮಾಣು ಜೀವಿಗಳು ಕೆಲಸ ಮಾಡ್ತಾ ಇದೆ. ಎರೆಹುಳಗಳು ಹಿಕ್ಕೆಯನ್ನು ಹಾಕ್ತದೆ, ದಪ್ಪ ದಪ್ಪನಾದ ಹಿಕ್ಕೆಯನ್ನು ಹಾಕ್ತದೆ. ಯಾಕಂತ ಹೇಳಿದರೆ ಬೇಕಾದಷ್ಟು ಸಮೃದ್ಧವಾದ ಊಟ ಅದಕ್ಕೆ ಸಿಗ್ತದೆ. ಇನ್ನು ಇಲ್ಲಿ ನೋಡಿ, ಅದರ ಕಂದುಗಳು ಹುಟ್ಟಿದೆ ನೋಡಿ. ಒಂದು ಬಾಳೆ ಗಿಡದಿಂದ ಬೇಕಾದಷ್ಟು ಕಂದುಗಳಿಲ್ಲಿದೆ. ಇದನ್ನು ನಾವು ಎಬ್ಬಿಸಿ ಇನ್ನು ಬೇರೆ ಕಡೆ ಎಲ್ಲ ನೆಡ್ತಾ ಬರ್ಬೋದು. ನಾವು ಕೇವಲ ಅಡಿಕೆ ಮಾತ್ರ ನೆಟ್ಟು ಬಿಟ್ಟರೆ ನಮ್ಮ ಮಣ್ಣಿನಲ್ಲಿ ಯಾವುದೇ ರೀತಿಯ ಗೊಬ್ಬರ ಅಂತೂ ಇರುವುದೇ ಇಲ್ಲ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಅಡಿಕೆ ಬೇರುಗಳು ಒಂದಕ್ಕೊಂದು ಘರ್ಷಣೆ ಮಾಡಿಕೊಂಡಿರ್ತದೆ, ಅಂದರೆ ಏಕಬೆಳೆ ಆಗಿರ್ತದೆ ಅಡಿಕೆ. ನಾವು ಬೇರೆ ಬೇರೆ ರೀತಿಯ ಎಡೆ ಕೃಷಿಗಳನ್ನು ಮಾಡಿದರೆ ಮಾತ್ರ ನಮ್ಮ ಮಣ್ಣಿನಲ್ಲಿರುವಂತಹ ಪ್ರತಿಯೊಂದು ಗಿಡಗಳ ಬೇರುಗಳು ಕೂಡ ಸಹಬಾಳ್ವೆಯಿಂದ ಇರ್ತದೆ. ನೋಡಿ, ಇಲ್ಲೊಂದು ಬಾಳೆ ಗೊನೆ ಹಾಕಿದೆ.
ಕಾಣಬಹುದು ನಿಮಗೆ. ಕಡಿಮೆ ಅಂತ ಹೇಳಿದರು ನನಗೆ ಒಂದು ಬಾಳೆಯಿಂದ ಇದರಿಂದ ಒಂದು 300 ರೂಪಾಯಿ ಆದಾಯಕ್ಕೆ ಏನೂ ಕೊರತೆ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಬಾಳೆಗೆ ಅಷ್ಟು ರೇಟಂತೂ ಇದೆ, ಯಾವಾಗಲೂ ಮಾರುಕಟ್ಟೆ ಇದೆ. ಒಂದು ಗಿಡವನ್ನು ನಾವು ತಂದು ನೆಟ್ಟರೆ ನಮಗೆ ಮನಸ್ಸಿದ್ದರೆ ಅದರ ಗಿಡಗಳನ್ನು ಕಂದುಗಳನ್ನು ಎಬ್ಬಿಸಿ ಎಬ್ಬಿಸಿ ನಾವು ನೆಡ್ತಾ ಬರ್ಬೋದು. ಇಲ್ಲಿ ಒಂದು ಬಾಳೆ ಗೊನೆ ಹಾಕಿದೆ. ಈ ಬಾಳೆ ಗೊನೆ ಹಾಕಿದ ನಂತರ ಈ ಬಾಳೆ ಹೂವಿನ ಈ ಅವಶೇಷಗಳೆಲ್ಲ ಬೀಳ್ತದೆ ನೋಡಿ, ಇಂಥದ್ದು ಒಳ್ಳೆಯ ಪೊಟ್ಯಾಶ್ ಯುಕ್ತ ವಸ್ತುಗಳು ಸ್ನೇಹಿತರೆ. ಇದು ನಮ್ಮ ಜಮೀನಿಗೆ ಬಿದ್ದರೆ ಪೊಟ್ಯಾಷ್ನ ಅಂಶ ಅತಿ ಹೆಚ್ಚಾಗಿ ಭೂಮಿಯಲ್ಲಿರ್ತದೆ. ಪೊಟ್ಯಾಶ್ ಹೆಚ್ಚಿದ್ರೆ ಏನಾಗ್ತದೆ, ಅಡಿಕೆ ತೋಟದಲ್ಲಿ ತನ್ನಿಂತಾನೇ ಇಳುವರಿ ಹೆಚ್ಚಾಗಲಿಕ್ಕೆ ಒಂದು ಕಾರಣ ಆಗ್ತದೆ. ಪೊಟ್ಯಾಶ್ ಬೇಕೇ ಬೇಕು. ನಮ್ಮ ಉತ್ತಮ ಗುಣಮಟ್ಟದ ಕಾಯಿ ಕಟ್ಟಬೇಕಾದ್ರೆ, ಉತ್ತಮ ಗುಣಮಟ್ಟದ ಅಡಿಕೆ ಇಳುವರಿ ಬರಬೇಕಾದ್ರೆ ಮಣ್ಣಿನಲ್ಲಿ ಪೊಟ್ಯಾಶ್ ಅಂಶ ಎಲ್ಲದಕ್ಕಿಂತ ಹೆಚ್ಚು ಬೇಕು. ಸಾರಜನಕ, ರಂಜಕ, ಪೊಟ್ಯಾಶ್ ಈ ಮೂರರಲ್ಲಿ ಪೊಟ್ಯಾಶ್ನ ಅಂಶ ಹೆಚ್ಚಿರಬೇಕು ಸ್ನೇಹಿತರೆ. ಹಾಗಿದ್ರೆ ಮಾತ್ರ ನಮಗೆ ಒಂದು ಒಳ್ಳೆಯ ಇಳುವರಿಯನ್ನು ಪಡಿಬೋದು. ಇಲ್ಲದಿದ್ದರೆ ಕಾಯಿ ಕಟ್ಟಿದ್ರೂ ಕೂಡ ಒಳ್ಳೆಯ ಅಡಿಕೆ ಆಗುವಂತಹ ಗಿಡಗಳನ್ನು ತಂದು ನೆಟ್ಟಿದ್ರೂ ಕೂಡ ಕಾಯಿಯ ಗುಣಮಟ್ಟ ಚೆನ್ನಾಗಿರುವುದಿಲ್ಲ. ಅಷ್ಟೇ ಅಲ್ಲದೆ ಕಾಯಿ ಕಟ್ಟಲಿಕ್ಕೆ ಅದು ಸಹಾಯ ಮಾಡ್ತದೆ ಸ್ನೇಹಿತರೆ. ಹಾಗಾಗಿ ಪೊಟ್ಯಾಷ್ನ ಅಂಶ ಹೆಚ್ಚಿರಬೇಕಾದ್ರೆ ನಮ್ಮ ತೋಟದ ಒಳಗಡೆ ಬಾಳೆ ಇರಬೇಕು. ಬಾಳೆ ನೆಡಲಿಕ್ಕೆ ಯಾವುದೇ ಖರ್ಚು ವೆಚ್ಚ ಇಲ್ಲ. ಆ ನಂತರ ಸ್ನೇಹಿತರೆ, ಅಡಿಕೆ ತೋಟದ ಒಳಗಡೆ ಹಣಕಾಸಿನ ವ್ಯವಸ್ಥೆಗೆ ಇನ್ನೊಂದು ಒಳ್ಳೆಯ ಕೃಷಿ ಅಂತ ಹೇಳಿದರೆ ಜಾಯಿಕಾಯಿ. ಈ ಜಾಯಿಕಾಯಿ ಗಿಡ ತೋಟದ ಒಳಗಡೆ ನೋಡಲಿಕ್ಕೂ ಚಂದ, ಹಾಗೇನೆ ಸ್ನೇಹಿತರೆ ಒಳ್ಳೆಯ ಇಳುವರಿನ ಕೊಟ್ಟಾಗ ನೋಡಿ, ಇದು ನಿಜವಾಗಿ ಎರಡನೇ ಸಲದ ಇಳುವರಿ ಸ್ನೇಹಿತರೆ. ಇದು ಮಳೆಗಾಲದಲ್ಲಿ ಬರುವಂತಹ ಬೆಳೆ, ಆದರೆ ಈಗ ಬೇಸಿಗೆ ಕಾಲದಲ್ಲೂ ಕೂಡ ಇದರಲ್ಲಿ ಒಳ್ಳೆಯ ಕಾಯಿಗಟ್ಟಿದೆ ನೋಡಿ. ಇದು ಹಣ್ಣಾದಾಗ ಇನ್ನೂ ಹಳದಿ ಕಲರ್ ಬರ್ತದೆ, ಒಳ್ಳೆಯ ಕೆಂಪಗಿನ ಒಳಗಿನ ತಿರುಳು ಇರ್ತದೆ. ಅದನ್ನು ನಾವು ಒಣಗಿಸಿ ಮಾರುವುದು, ಪತ್ರೆ ಅಂತ ಹೇಳ್ತಾರೆ. ಹಾಗೆಯೇ ಅದರೊಳಗೆ ಗೋಟು ಅಂತ ಇರ್ತದೆ. ಎಲ್ಲವೂ ಕೂಡ ಅತ್ಯಂತ ಬೆಲೆ ಬಾಳುವಂಥದ್ದೇ. ಗೋಟಿಗೆ ಕೆ ಜಿಗೆ 400 ರೂಪಾಯಿ ಇದೆ, ಅದರ ಪತ್ರೆಗೆ ಕೆ ಜಿಗೆ 1500 ರೂಪಾಯಿ ಇದೆ. ಒಂದು ಗಿಡಕ್ಕೆ ಸ್ನೇಹಿತರೆ, ಸಣ್ಣ ಗಿಡಕ್ಕೆ 400 ರೂಪಾಯಿ ರೇಟ್ ಇದೆ. ಒಳ್ಳೆಯ ದುಬಾರಿ ಗಿಡ ಅಂತ ಹೇಳ್ಬೋದು. ಆದರೆ ನಮ್ಮ ಜಮೀನಿನಲ್ಲಿ ವರ್ಷಕ್ಕೆ ಒಂದು 10 10ರಾಗಿ ನಾವು ಸ್ವಲ್ಪ ಸ್ವಲ್ಪನೇ ಗಿಡಗಳನ್ನು ಹಾಕ್ತಾ ಬಂದರೆ ನಮ್ಮ ವರ್ಷ ಹೋದಂತೆಲ್ಲ ಜಮೀನಿನಲ್ಲಿ ಜಾಯಿ ಗಿಡಗಳ ಸಂಖ್ಯೆ ಹೆಚ್ಚಿರ್ತದೆ. ಒಳ್ಳೆಯ ಇಳುವರಿಯನ್ನು ಕೊಡುವಂತಹ ಜಾಯಿಕಾಯಿ ಗಿಡವನ್ನು ನಾವು ಆರಿಸಿ ತಂದರೆ ನಮ್ಮ ಆದಾಯ ಕೂಡ ಗಮನಾರ್ಹವಾಗಿ ಹೆಚ್ಚುತ್ತದೆ. ಅಷ್ಟೇ ಅಲ್ಲದೆ ಇದರ ಎಲೆಗಳಿಂದ ಮುಖ್ಯವಾಗಿ ಗೊಬ್ಬರ ಸೃಷ್ಟಿಯಾಗ್ತದೆ ಸ್ನೇಹಿತರೆ. ಈ ಜಾಯಿಕಾಯಿ ಗಿಡಕ್ಕೆ ನಾನು ನೆಟ್ಟಾಗಿನಿಂದ ಯಾವುದೇ ಗೊಬ್ಬರ ಕೊಡಲಿಲ್ಲ ಸ್ನೇಹಿತರೆ. ಕೃಷಿಕ ಅಲ್ಲಿ ನರ್ಸರಿಯವರು ಹೇಳ್ತಾರೆ, ಆಡಿನ ಹೆಕ್ಕೆ ಕೊಡಿ, ಎಲುಬಿನ ಹುಡಿ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ. ಆದರೆ ನಾನು ಯಾವುದೇ ಕೃಷಿಗೂ ಯಾವುದೇ ಗೊಬ್ಬರವನ್ನು ಕೊಡ್ತಾ ಇಲ್ಲ. ಆದರೆ ಒಳ್ಳೆಯ ಇಳುವರಿಯನ್ನು ಕೊಡ್ತಾ ಇದೆ. ಯಾಕೆ ಅಂತ ಹೇಳಿದರೆ ನೈಸರ್ಗಿಕ ಕೃಷಿ, ಶೂನ್ಯ ಬಂಡವಾಳ ಕೃಷಿ. ಇಲ್ಲಿ ಗೊಬ್ಬರವನ್ನು ನಾವು ಸೃಷ್ಟಿ ಮಾಡಿಕೊಳ್ಳುವುದು, ನಾವು ಹಾಕುವ ಅಗತ್ಯ ಬರುವುದಿಲ್ಲ. ನಾವು ಹಾಕಿದ್ದು ಅದಕ್ಕೆ ಲೆಕ್ಕಕ್ಕೂ ಬರುವುದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಈ ಭೂಮಿ ಅಂತ ಹೇಳುವಂಥದ್ದು ಅಥವಾ ಈ ಜಮೀನಲ್ಲಿರುವಂಥ ಜೀವಿಗಳು ಕೋಟಿ ಲೆಕ್ಕದಲ್ಲಿ ಇರುವಾಗ ನಾವು ಕೆಜಿ ಲೆಕ್ಕದಲ್ಲಿ 100 ಗ್ರಾಮ್ಸ್ ಲೆಕ್ಕದಲ್ಲಿ 1 ಕೆಜಿ ಗೊಬ್ಬರ ಕೊಟ್ಟರೆ ಅಥವಾ 3-4 ಕೆಜಿ ಗೊಬ್ಬರ ಕೊಟ್ಟರೆ ಅದು ಯಾವ ಮೂಲೆಗೂ ಬರುವುದಿಲ್ಲ, ಯಾವುದೇ ಗಿಡಗಳಿಗೂ ಕೂಡ. ಇಲ್ಲಿ ನೈಸರ್ಗಿಕವಾಗಿ ಗೊಬ್ಬರ ಸೃಷ್ಟಿಯಾದರೆ ಮಾತ್ರ ನಮ್ಮ ಜಮೀನಿನಲ್ಲಿರುವಂಥ ಗಿಡಗಳಿಗೆ ಒಳ್ಳೆಯ ಊಟ ಸಿಕ್ಕಿದಂತಾಗ್ತದೆ. ಜಾಯಿಕಾಯಿ ಎಲೆಗಳು ಬಿದ್ದ ಜಾಗವನ್ನು ಗಮನಿಸಿ ನೋಡಿ, ನೋಡಿ ನೋಡಿ ಎಷ್ಟು ಸಮೃದ್ಧವಾಗಿದೆ ಅಂತ ನೋಡಿ. ನೋಡಿ ಸ್ನೇಹಿತರೆ, ಅಡಿಕೆ ಗಿಡದ ಬೇರುಗಳನ್ನು ಇಲ್ಲಿ ಗಮನಿಸಿ ನೀವು. ನೋಡಿ, ಗೊಬ್ಬರ ಹೀರಿಕೊಳ್ಳುವ ಬೇರು ನೋಡಿ. ಇಲ್ಲಿ ಅಡಿಕೆ ಮರ ಇದೆ. ಎಷ್ಟು ದೂರದಲ್ಲಿ ಅಡಿಕೆ ಮರದ ಬೇರಿದೆ? ಕಡಿಮೆ ಅಂತ ಹೇಳಿದರು 4 ಅಡಿ ದೂರದಲ್ಲಿ ಈ ಬೇರುಗಳು ಕಾಣ್ತಾ ಇದೆ ನಿಮಗೆ. ಅಂದರೆ ಗೊಬ್ಬರ ಹಾಕೋದು ಎಲ್ಲರೂ ಹೆಚ್ಚಿನವರಲ್ಲಿ ಅಡಿಕೆ ಮರದ ಬುಡಕ್ಕೆ, ಆದರೆ ಗೊಬ್ಬರದ ಬೇರುಗಳೆಲ್ಲಿದೆ? 4 ಅಡಿ ದೂರದಲ್ಲಿ. ಹಾಗಾದರೆ ಎಲ್ಲಿ ಗೊಬ್ಬರ ಸೃಷ್ಟಿಯಾಗಬೇಕು? ಅಡಿಕೆ ಮರದ ಬುಡದಲ್ಲಿ ಅಲ್ಲ. ನಾವು ಸೂಕ್ಷ್ಮವಾಗಿ ಗಮನಿಸಬೇಕು ಕೃಷಿ ಅಂತ ಹೇಳಿದರೆ ಏನು ಅಂತ. ನೋಡಿ, ಆ ಜಾಗದಲ್ಲಿ ಜಾಯಿಕಾಯಿ ಗಿಡದ ಬುಡ ಇದೆ, ಇದರ ಎಲೆಗಳೆಲ್ಲ ಬಿದ್ದು ಗೊಬ್ಬರ ಆಗಿದೆ. ಎಷ್ಟು ನಮ್ಮ ಹಣ ಉಳೀತು. ಗೊಬ್ಬರ ಯಾರು ಮಾಡಿಕೊಟ್ರು? ಈ ಜಾಯಿಕಾಯಿ ಗಿಡ ಮಾಡಿಕೊಟ್ಟಿತು. ಇದು ಎಷ್ಟು ಲಾಭ ನಮಗೆ? ಕಾಯಿಗಳಿಂದಲೂ ಲಾಭ, ಗೊಬ್ಬರದಿಂದಲೂ ಲಾಭ, ಧರ್ಮಕ್ಕೆ ಅಡಿಕೆ ಸಿಗುವಾಗ ಅತ್ಯಂತ ದೊಡ್ಡ ಲಾಭ. ಇದು ಸ್ನೇಹಿತರೆ ಎಡೆ ಕೃಷಿಯಿಂದ ಆಗುವಂತಹ ಲಾಭಗಳು. ಕಡಿಮೆ ದರದಲ್ಲಿ ಮಾಡಲಿಕ್ಕೆ ಆಗುವಂತಹ ಇನ್ನೊಂದು ಕೃಷಿ cocoa. ನೋಡಿ ಎಷ್ಟು ಸುಂದರವಾದ ಗಿಡ ಅಂತ ನೋಡಿ, ಕಾಯನ್ನು ಬಿಟ್ಟಿದೆ ಅಂತ ನೋಡಿ. ಇದರ ಹೂವೆಲ್ಲ ಆಗೋದು ಗೆಲ್ಲಿನಲ್ಲಿ ನೋಡಿ. ಜಮೀನಿಗೆ ಫಲವತ್ತಾದ ಎಲೆಯನ್ನು ಕೊಡ್ತದೆ, ಹಣವನ್ನು ಕೊಡ್ತದೆ. ಅಷ್ಟೇ ಅಲ್ಲದೆ ಈ ಜಮೀನಲ್ಲಿರುವಂತಹ ಪ್ರಾಣಿಗಳಿಗೆ ಒಳ್ಳೆಯ ಹಣ್ಣಾಗಿಯೂ ಸಿಗ್ತದೆ. ಅಳಿಲುಗಳಿಗೆ, ಇಲಿಗಳಿಗೆ ಎಲ್ಲವೂ ಒಂದು ಸಹಬಾಳ್ವೆಯಿಂದ ಇರಬೇಕಾಗ್ತದೆ ಸ್ನೇಹಿತರೆ ಕೃಷಿ ಅಂತ ಹೇಳಿದರೆ. ಹಂದಿಗಳು ಬಂದು ತಿನ್ಬೋದು, ಹಂದಿಗಳು ಕೆಲವು ಗಿಡವನ್ನು ತುಂಡು ಮಾಡ್ಬೋದು. ಎಲ್ಲ ಒಂದು ಒಟ್ಟಿಗೆ ಕೃಷಿ ಮಾಡಿದರೆ ಮಾತ್ರ, ಒಂದು ಸಹಬಾಳ್ವೆಯಿಂದ ಹೋದರೆ ಮಾತ್ರ ಕೃಷಿಯಲ್ಲಿ ಖುಷಿ ಇರ್ತದೆ. ಇಲ್ಲದಿದ್ದರೆ ತಲೆ ಬಿಸಿ ಹೋಗುವುದಿಲ್ಲ. ಕೆಲವರು ನೆಟ್ಟಿರ್ತಾರೆ ಕೊಕ್ಕೋವನ್ನು, ಆಮೇಲೆ ಅದನ್ನು ಅಳಿಲುಗಳು ಬಂದು ತಿನ್ನುವಾಗ ಕಡ್ದಾಕ್ತಾರೆ, ಅಯ್ಯೋ ಅಳಿಲುಗಳೆಲ್ಲ ತಿಂದು ಹೋಗಿದೆ ಅಂತ. ನೋಡಿ, ಇಲ್ಲೊಂದು ನೀವು ಗಮನಿಸಿ, ನೀವು ನಿಮಗೊಂದು ಜೀವಿಯ ಸಾಲನ್ನು ತೋರಿಸ್ತೇನೆ ನೋಡಿ, ಕಾಣಬಹುದಾ? ಪ್ರತಿಯೊಂದು ಇರುವೆಗಳು ಕೂಡ ಹಿಕ್ಕೆ ಆಗ್ತದೆ ಸ್ನೇಹಿತರೆ, ಆದರೆ ಕಣ್ಣಿಗೆ ಕಾಣೋದಿಲ್ಲ ಅಷ್ಟೇ. ನೋಡಿ ಎಲ್ಲಿಗೂ ಹೋಗ್ತಾ ಇದೆ. ಇದು ಏನು ಮಾಡ್ತಾ ಇದೆ? ಮಣ್ಣಿನಲ್ಲಿರುವಂತಹ ತ್ಯಾಜ್ಯಗಳನ್ನು ತಿಂದು ನನ್ನ ತೋಟಕ್ಕೆ ಗೊಬ್ಬರ ಮಾಡಲಿಕ್ಕೆ ಹೋಗ್ತಾ ಇದೆ. ನಾವು ಹಾಗೆ ತಿಳ್ಕೊಳ್ಬೇಕು, ಪ್ರತಿಯೊಂದು ಜೀವಿಗಳು ಕೂಡ ನನ್ನ ತೋಟದ ಜಮೀನಿಗೆ ಗೊಬ್ಬರ ಮಾಡಲಿಕ್ಕೆ ಹೋಗ್ತಾ ಇರೋದು, ಹಿಕ್ಕೆ ಹಾಕಲಿಕ್ಕೆ ಹೋಗ್ತಾ ಇರೋದು, ಅಲ್ಲದೆ ಸಪ್ಲೈ ಮಾಡ್ತದೆ. ಅದು ಪ್ರತಿ ಜಾಗದಲ್ಲೂ ಹಿಕ್ಕೆ ಆಗ್ತಾ ಇರ್ತದೆ. ಹಾಗಾಗಿ ಇದೇ ಜಾಗದಲ್ಲಿ ನೋಡಿ ಗೊಬ್ಬರ ಸೃಷ್ಟಿಯಾಗಿದೆ ನೋಡಿ, ಕಾಣ್ಬೋದು ನಿಮಗೆ ನೋಡಿ. ಇದರಲ್ಲಿ ಪ್ರತಿ ಜೀವಿಗಳ ಹಿಕ್ಕೆ ಕೂಡ ಇರ್ತದೆ. ನಮಗೆ ಕಣ್ಣಿಗೆ ಕಾಣೋದಿಲ್ಲ, ಎರೆಹುಳದ ಹಿಕ್ಕೆ ಮಾತ್ರ ಕಣ್ಣಿಗೆ ಕಾಣ್ತದೆ ಅಷ್ಟೇ ಸ್ನೇಹಿತರೆ. ಹಾಗಾಗಿ ಎಲ್ಲ ಜೀವಿಗಳು ನಮ್ಮ ತೋಟದಲ್ಲಿ ಬೇಕು. ನಾವು ಅದನ್ನು ರಾಸಾಯನಿಕ ಗೊಬ್ಬರ ಹಾಕಿ ನಾಶ ಮಾಡೋದಲ್ಲ, ಬೇರೆ ಬೇರೆ ರಾಸಾಯನಿಕಗಳನ್ನು ಸಿಂಪಡಿಸಿ ನಮ್ಮ ಪರಿಸರವನ್ನು ಹಾಳು ಮಾಡೋದಲ್ಲ, ಅದರ ವಿಷ ಸೇವನೆಯಿಂದ ನಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವುದಲ್ಲ. ಒಟ್ಟಾರೆಯಾಗಿ ತೋಟದಲ್ಲಿ ಕೃಷಿಯಲ್ಲಿ ಖುಷಿಯನ್ನು ಕಾಣಬೇಕು, ನಾವು ಹಣವನ್ನು ಕಾಣಬೇಕು. ಮೊದಲನೇದಾಗಿ ನಾವು ಯಾವುದೇ ಖರ್ಚನ್ನು ಮಾಡದೆ ತೋಟದಲ್ಲಿ ಗೊಬ್ಬರವನ್ನು ಸೃಷ್ಟಿಸಬೇಕು. ನೋಡಿ, ನುಗ್ಗೆ ಗಿಡ ಇದೆ ಇಲ್ಲಿ.
cocoa ಗಿಡ ಇದೆ ಇಲ್ಲಿ, ಬಾಳೆ ಗಿಡ ಇದೆ ಇಲ್ಲಿ, ಇಲ್ಲಿ ಬಾಳೆ ಇದೆ ನೋಡಿ, ಇಲ್ಲಿ ಬಾಳೆ ಇದೆ. ಹಾಗಾಗಿ ಅಡಿಕೆಯಲ್ಲಿ ಒಳ್ಳೆಯ ಇಳುವರಿ ಕೂಡ ಇದೆ. ಇಷ್ಟೇ ಸ್ನೇಹಿತರೆ ಕೃಷಿಯ ಕತೆ. ಆಮೇಲೆ ಈಗ ಅತ್ಯಂತ ಜನಪ್ರಿಯವಾಗಿರುವಂಥದ್ದು ಕಾಫಿ ಗಿಡ ಸ್ನೇಹಿತರೆ. ಅತ್ಯಂತ ಕಡಿಮೆ ರೇಟಲ್ಲಿ ಗಿಡ ಸಿಗ್ತದೆ, 20 ರೂಪಾಯಿಗೆ ಸಿಗ್ತದೆ ಒಂದು ಗಿಡ. ಹಾಗಾಗಿ ನಾವು ಒಳ್ಳೆಯ ಗುಣಮಟ್ಟದ ಗಿಡವನ್ನು ತಂದು ನೆಟ್ಟರೆ ಖಂಡಿತವಾಗಿಯೂ ನಮಗೇನು ಇದರಿಂದ ಲಾಸ್ ಅಂತ ಆಗುವುದಿಲ್ಲ. ನಾವು ನೋಡಬೇಕಾದ್ದು ಯಾವುದನ್ನಂತ ಹೇಳಿದರೆ ಇದರ ಕಾಯಿಗಳ ವಿಷಯದಲ್ಲಿ ಅಲ್ಲ, ಇದು ನಮ್ಮ ಜಮೀನಿಗೆ ಎಷ್ಟು ಗೊಬ್ಬರವನ್ನು ಸೃಷ್ಟಿ ಮಾಡಿಕೊಡ್ತದೆ ಅಂತ. ಇದರ ಎಲೆಗಳೆಲ್ಲ ಹಣ್ಣಾದಾಗ ಭೂಮಿಗೆ ಬಿದ್ದರೆ ಗೊಬ್ಬರವೇ ಆಗುವುದು, ಮತ್ತೇನಾಗಲ್ಲ. ಅಷ್ಟೇ ಅಲ್ಲದೆ ಇದರ ಕಾಯಿಗಳನ್ನು ನಾವು ಮಾರಾಟ ಮಾಡಿದರೆ ಹಣವೇ ಸಿಗುವುದು, ಮತ್ತೇನಲ್ಲ. ನಾವು ಏನನ್ನೂ ನೆಡದೆ ಬಿಟ್ಟರೆ ನಮ್ಮ ಮಣ್ಣಿಗೆ ಗೊಬ್ಬರನೂ ಇಲ್ಲ, ನಮ್ಮ ಕೃಷಿಯಲ್ಲಿ ಇಳುವರಿನೂ ಇಲ್ಲ. ಹಾಗಾಗಿ ನಾವು ಅಡಿಕೆ ತೋಟದ ಒಳಗಡೆ ಏನೆಲ್ಲ ನೆಡಲಿಕ್ಕೆ ಆಗ್ತದೆ ಎಲ್ಲವನ್ನೂ ನೆಟ್ಟು ಬಿಡಬೇಕು. ಅದೇ ಕೃಷಿ, ಅದೇ ಖುಷಿ ಸ್ನೇಹಿತರೆ.
ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.